ಮುಫ್ತಿ ಸಲ್ಮಾನ್ ಅಝ್ಹರಿ ಅವರನ್ನ ಬಿಡುಗಡೆಗೊಳಿಸಬೇಕು ಅಂತ ಅರಸೀಕೆರೆ ನಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಅರಸೀಕೆರೆ ನಗರದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ಗುಜರಾತ್ನಲ್ಲಿ ಬಂಧಿಸಿರುವಂತಹ ಭಾರತದ ಸುಪ್ರಸಿದ್ಧ ಮುಸ್ಲಿಂ ಧರ್ಮಗುರುಗಳು ಆದ ಮುಫ್ತಿ ಸಲ್ಮಾನ್ ಅಝ್ಹರಿ ಅವರನ್ನ ಬಿಡುಗಡೆಗೊಳಿಸಬೇಕು ಅಂತ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನ ನಡೆಸಿದ್ದಾರೆ. ಮೆರವಣಿಗೆ ಸುನ್ನಿ ಜಾಮಿಯಾ ಮಸೀದಿಯಿಂದ ನೂರಾರು ಯುವಕರು ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಧರ್ಮಗುರುಗಳನ್ನ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ಘೋಷಣೆಗಳನ್ನ ಕೂಗುತ್ತಾ ಪ್ರವಾಸಿ ಮಂದಿರದಲ್ಲಿ ಬಂದು ಸೇರಿದ್ದಾರೆ. ಇನ್ನು ಸಭೆಯನ್ನ ಉದ್ದೇಶಿಸಿ ನಗರದ ಮಸೀದಿಯ ಧರ್ಮಗುರುಗಳು ಮಾತನಾಡಿ, ಮುಫ್ತಿ ಸಲ್ಮಾನ್ ಅಝ್ಹರಿ ಅವರನ್ನ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಮುಸ್ಲಿಂ ಸಮಾಜದ ಮುಖಂಡರು ಆದಂತಹ ಅಬ್ದುಲ್ ಜಮೀಲ್ ಅವರು ಮಾತನಾಡಿ, ಯಾವುದೇ ಧರ್ಮಗುರುಗಳು ಸಮಾಜ ಒಡೆಯುವ ಹಾಗೂ ಶಾಂತಿ ಭಂಗ ಉಂಟು ಮಾಡುವಂತಹ ಭಾಷಣ ಮಾಡುವುದಿಲ್ಲ, ಎಲ್ಲರೂ ಕೂಡ ಶಾಂತಿ ಸೌಹಾರ್ದತೆಯಿಂದ ಬಾಳಬೇಕು ಅಂತ ಹೇಳಿದ್ದಾರೆ. ಇನ್ನು ಮುಫ್ತಿ ಸಲ್ಮಾನ್ ಅಝ್ಹರಿ ಅವರು ಶಾಂತಿ ಪ್ರಿಯರು, ಮುಸ್ಲಿಂ ಧಾರ್ಮಿಕ ಗುರುಗಳು, ಒಳ್ಳೆಯ ಪ್ರವಚಕರಾಗಿದ್ದು ಅವರನ್ನ ಕೂಡಲೇ ಎಲ್ಲಾ ಪ್ರಕರಣದಿಂದ ಮುಕ್ತಗೊಳಿಸಿ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ಕೇಳಿಕೊಳ್ತೀವಿ ಎಂದರು.
उठाया, कोई इसे गलत तक भी नहीं कहा, मगर हमारे मुफ्ती साहब ने एक शेर कहा, हालांकि सभी कहते चले आ रहे हैं, तो इन लोगों ने उनको जो है गिरफ्तार कर लिया, उन पर केस लगा दिए। ये किस कदर नाइंसाफी है, ये हमारे मुल्क में क्या हो रहा है। इसीलिए अल्लामा इकबाल कह चुके हैं, हम आह भी करते हैं तो हो जाते हैं बदनाम, हम आह भी करते हैं तो हो जाते हैं बदनाम, वो कत्ल भी करे कोई चर्चा नहीं होता। इसी के मुताबिक ये हमारा देश अंधी तरह से, अंधे कानून की तरह से चल रहा है। हमारे लिए एक कानून और दूसरों के लिए ये कानून, ये हमारे देश हाल होता चला जा।
ಇನ್ನು ಗ್ರೇಡ್ 2 ತಹಶೀಲ್ದಾರ್ ಪಾಲಾಕ್ಷ ಅವರಿಗೆ ಕಮಿಟಿಯಿಂದ ಮನವಿ ಪತ್ರವನ್ನು ಕೂಡ ನೀಡಲಾಗಿದೆ. ಮನವಿ ಪತ್ರವನ್ನು ಸ್ವೀಕರಿಸಿ ಅವರು ಮಾತನಾಡಿ, ಈ ಕೂಡಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಮ್ಮ ಮನವಿ ಪತ್ರವನ್ನು ಕಳುಹಿಸಲಾಗುತ್ತೆ ಎಂದರು.
ತಾವು ಏನು ಬಹಳ ಶಾಂತಿಯುತವಾಗಿ ಒಂದು ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿಯನ್ನು ಕೊಟ್ಟಿದ್ದೀರಾ.
ತಮ್ಮ ಮನವಿಯನ್ನ ನನ್ನ ಮನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಮಟ್ಟಕ್ಕೆ ಕಳಿಸ್ಕೊಡುವಂಥ ವ್ಯವಸ್ಥೆ ಈ ದಿವಸನೇ ಮಾಡ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸುನ್ನಿ ಜಮಾತ್ ಕಮಿಟಿ ಉಪಾಧ್ಯಕ್ಷರು ಆದ ಸೈಯದ್ ನಸೀರುದ್ದೀನ್, ಕಾರ್ಯದರ್ಶಿಗಳು ಆದ ನವಾಜ್ ಪಾಷಾ, ಕಮಿಟಿಯ ಪದಾಧಿಕಾರಿಗಳು, ನಗರದ ಹಲವು ಮುಸ್ಲಿಂ ಸಮಾಜದ ಬಾಂಧವರು ಹಾಗೂ ಸಂಘಟನೆ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು.
ಅನುಮತಿಯನ್ನು ಪಡೆದುಕೊಂಡು ಈ ಸಭೆಯನ್ನು ನಡೆಸ್ತಾ ಇದ್ದಾರೆ. ಇದರ ಸಭೆಯ ಉದ್ದೇಶ ಇಷ್ಟೇ, ಇಸ್ಲಾಂ ಧರ್ಮದ ಧರ್ಮಗುರುಗಳಾದಂತಕ್ಕಂಥ ಹಜರತ್ ಮೌಲಾನಾ ಅಜರಿ ಸಾಹೇಬರು, ಅಂದರೆ ಇವರು ಸಲ್ಮಾನ್ ಅಝ್ಹರಿ ಸಾಹೇಬರು, ಇವರು ಕರ್ನಾಟಕ ರಾಜ್ಯದ ಹುಬ್ಳಿಯ ನಗರದವರು. ಕೇರಳದಿಂದ ಬಂದು ಇವರು ಹುಬ್ಳಿಯಲ್ಲಿ ನೆಲೆಸಿ ಹುಬ್ಳಿಯಲ್ಲಿ ಜನ್ಮ ಪಡೆದು ಇದೇ ಭಾರತೀಯರಾಗಿ ಒಂದು ಇಸ್ಲಾಂ ಧರ್ಮದ ಗುರುಗಳ ಸಾಲಿಗೆ ಎತ್ತರದ ಮಟ್ಟಿಗೆ ಬೆಳೆದು ಇಸ್ಲಾಂ ಧರ್ಮದ ಸೇವೆಯನ್ನು ಹಗಲು ರಾತ್ರಿ ನೆರವೇರಿಸಿರ್ತಕ್ಕಂಥ ಒಂದು ಮಹಾನ್ ಇಸ್ಲಾಂ ಧರ್ಮದ ಗುರುಗಳು ಇತ್ತಾಗಿದ್ದಾರೆ. ಬಹುಶಃ ಅವರ ತತ್ವ ಸಿದ್ಧಾಂತ ಮತ್ತು ಅವರ ಪ್ರವಚನಗಳು ಇಡೀ ಜಗತ್ತಿಗೆ ಸಾರುವಂತಕ್ಕಂಥ ನಿಟ್ಟಲ್ಲಿ ಅವರು ಒಂದು ಇಸ್ಲಾಂ ಧರ್ಮದ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಗುಜರಾತ್ ಸರ್ಕಾರ ಮತ್ತು ಮಹಾರಾಷ್ಟ್ರ ಸರ್ಕಾರ, ಈ ಎರಡು ಸರ್ಕಾರದಲ್ಲಿ ಅವರ ಒಂದು ಆರೋಪದ ಅಡಿಯಲ್ಲಿ, ಅವರ ಆರೋಪ ಅದು ಯಾವ ರೀತಿಯಲ್ಲಿ ಭಾಷಣ ಮಾಡಿದರೆ ಗೊತ್ತಿಲ್ಲ, ಆದರೆ ಒಂದು ಧರ್ಮದ ಹಿರಿಯ ಗುರುಗಳಾದಂತಕ್ಕಂಥ ಒಂದು ಗೌರವಾರ್ಥವಾಗಿ ಅವರಲ್ಲಿ ನಡೆದುಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಎರಡು ಸರ್ಕಾರನೂ ಕೂಡ ಒಂದು ದೇಶದ ದುರಹದ ನೀವು ಪ್ರವಚನ ಕೊಟ್ಟಿದ್ದೀರಾ ಅಂತಕ್ಕಂಥ ಒಂದು ಆರೋಪದ ಅಡಿಯಲ್ಲಿ ಅವರನ್ನು ಬಂಧಿಸಿ ಇವತ್ತು ಸೆರೆಮನೆಯ ವಾಸಕ್ಕೆ ಅವರಿಗೆ ಕಳಿಸ್ಕೊಟ್ಟಿರ್ತಾರೆ. ಆದರೆ ನಾವು ಇಸ್ಲಾಂ ಧರ್ಮದ ಅನುಯಾಯಿಗಳು ಇವತ್ತು ಒಂದು ಮಾತನ್ನು ನಾವು ಹೇಳಲು ಬಹಳ ಹೆಮ್ಮೆಯಿಂದ ನಾವು ಇವತ್ತು ಹೇಳ್ಕೊಳ್ತೇವೆ. ಯಾಕೆ ಅಂತಂತಂದರೆ, ಇಸ್ಲಾಂ ಧರ್ಮ ಯಾವತ್ತೂ ಕೂಡ ದೇಶದ್ರೋಹದ ಕೆಲಸವನ್ನು ಮಾಡೋಕ್ಕಾಗಲಿ ಅಥವಾ ಬೇರೆ ಯಾವುದಾದ ಒಂದು ಕಾನೂನು ವಿರುದ್ಧ ಚಟುವಟಿಕೆಯನ್ನು ನಡೆಸೋದಕ್ಕಾಗಲಿ ಯಾವುದೇ ರೀತಿಯ ಅನುಮತಿಯನ್ನು ಇಸ್ಲಾಂ ಧರ್ಮ ಕೊಡೋದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಇರತಕ್ಕಂಥ ತತ್ವ ಸಿದ್ಧಾಂತಗಳು ಒಂದೇ. ಆ ಪರಮಾತ್ಮನ್ನು ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರವಾದಿ, ಮಹಾನ್ ಪರವಾದಿ, ವಿಶ್ವದ ಪರವಾದಿಯವರಾಗಿ ಅವರನ್ನ ಈ ಭೂಮಿಗೆ ಕಳಿಸಿಕೊಟ್ಟಂತಕ್ಕಂಥ ಸಂದರ್ಭದಲ್ಲಿ ಅವರು ಬರೇ ಇಸ್ಲಾಂ ಧರ್ಮದ ತನ್ನ ಉಮ್ಮತಿಗಳಿಗೆ ಒಂದು ಸಂದೇಶ ಕೊಟ್ಟಿರೋದಲ್ಲ, ಇಡೀ ಮಾನವ ಧರ್ಮಕ್ಕೆ ಅವರು ಕೊಟ್ಟತಕ್ಕಂಥ ಒಂದು ಸಂದೇಶ ಇವತ್ತು ಕೂಡ ಜೀವಂತವಾಗಿದೆ. ಮುಂದೆ ಈ ಪ್ರಪಂಚ ಇರೋವರೆಗೂ ಕೂಡ ಅವರ ಸಂದೇಶವನ್ನು ಜೀವಂತವಾಗಿ ಉಳಿಯುತ್ತೆ ಅಂತಕ್ಕಂಥದ್ದು ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತದೆ.
Bureau report, News 81 Kannada, Arsikere. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.